Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಈ ಹೇಳಿದ್ನೆಲ್ಲ ಹೋದ ವಿಡಿಯೋದಲ್ಲೆಲ್ಲ ಗ್ಯಾಸ್ ಎಲ್ಲ ಖಾಲಿಯಾಗಿತ್ತು ಅಂತ. ನಿಮಿಷ, ಗ್ಯಾಸ್ ಎಲ್ಲ ಖಾಲಿಯಾಗಿದೆ ಅಂತ ಹೇಳಿದ್ದೆ ಅಲ್ವಾ? ಇವಾಗ ಗ್ಯಾಸು ತುಂಬಿಸ್ಕೊಂಡಿದ್ದೀವಿ ನಿನ್ನೆ. ಅದಕ್ಕೋಸ್ಕರ ನಮ್ಮ ಮನೆಯವ್ರದ್ದು ಒಂದೇ ಕಾಟ, ರೊಟ್ಟಿ ಮಾಡು ರೊಟ್ಟಿ ಮಾಡು ರೊಟ್ಟಿ ಮಾಡು ರೊಟ್ಟಿ ಮಾಡು ಅಂತ. ಅದಕ್ಕೋಸ್ಕರ ಇವಾಗ ಮಾಡ್ತಾಯಿದ್ದೀನಿ. ಬನ್ನಿ. ಅವರು ಎಲ್ಲೋದ್ರು ಅಂತಂದರೆ ಕೋಸ್ ಪಲ್ಯ ಮಾಡು ಅಂತ ಹೇಳಿದರು. ಅದು ಮೊನ್ನೆ ಈ ಗ್ಯಾಸ್ ಖಾಲಿಯಾಗೋಕ್ಕಿಂತ ಮುಂಚೆನೇ ತೊಗೊಂಬಂದಿದ್ದಿದ್ದು. ಇನ್ನೇನು ಮಾರನೇ ದಿನ ನಾನು ರೊಟ್ಟಿ ಮಾಡಿ ಪಲ್ಯ ಮಾಡಬೇಕು ಅನ್ನೋಷ್ಟರಲ್ಲಿ ಗ್ಯಾಸ್ ಖಾಲಿಯಾಗೋಯ್ತು, ನಾನು ಮಾಡಲೇ ಇಲ್ಲ. ಅದಕ್ಕೋಸ್ಕರ ಅದು ಸ್ವಲ್ಪ ಹಾಳಾಗಿರೋ ಥರ ಆಗಿದೆ. ಏನಾಗಲ್ಲ, ಎಲ್ಲ ತೊಗೊಂಡ್ರೆ ಬರುತ್ತೆ. ಬಟ್ ಅವರು ತಡಿ ಇನ್ನೂ ಒಂದು ತೊಗೊಂಬರ್ತೀನಿ ಅಂಥೇಳಿ ಹೋಗಿದ್ದಾರೆ. ನೋಡೋಣ ತರ್ತಾರೋ ಏನೋ ಗೊತ್ತಿಲ್ಲ. ಅಷ್ಟರಲ್ಲಿ ನಾನು ರೊಟ್ಟಿ ಮಾಡಿಬಿಡ್ತೀನಿ, ಬನ್ನಿ. ಹುಡುಕ್ತಾ ಇದ್ದೆ, ಹುಡುಕ್ತಾ ಇದ್ದೆ, ಹುಡುಕ್ತಾ ಇದ್ದೆ. ಪ್ರೇಮದ ಸರಿ ಗಮ ಸ್ವರ ತಾಳದ ಕೊಳದಲ್ಲಿ ಹಾಡುತ್ತಾ ತೇಲಾಡುತ್ತ ಜ್ವರ ಸುಮನೆಯನ್ನು ನಿದ್ದೆ ಬರದ ಕಣ್ಣ ಮೇಲೆ ಕೈಯ ಮುಗಿವೆ ಚುಂಬಿಸೊಮ್ಮೆ, ನಾನು ನಾಚಿ ನಡುಕುವ ವೇಳೆ ಮಲ್ಲೆ ಹೂವ ಮುಡಿಸು. ನಾನು ಫಸ್ಟ್ ಒಂದು ಟೈಮ್ ಹೇಳಿದೆ ಅಲ್ವಾ, ಒಂದು song ಹೇಳಿದ್ದೆ. ಅಂದರೆ ನಾನು ನನ್ನ ಹಸ್ಬೆಂಡು ಅಡುಗೆ ಮಾಡ್ತಾ ಮಾಡ್ತಾ ಹಾಗೆ ಒಂದು song ಹೇಳಬೇಕು ಅಂತ ಅನ್ನಿಸ್ತಿತ್ತು, ಅದಕ್ಕೋಸ್ಕರ ಹೇಳಿದ್ದೆ. ಆವಾಗ ತುಂಬ ಜನ ಹೇಳಿದ್ರಿ, ವಾಯ್ಸ್ ತುಂಬ ಚೆನ್ನಾಗಿದೆ, ನೀವು ಯಾಕೆ ನೆಕ್ಸ್ಟ್ ಹಾಡನ್ನ ಹಾಡಬಾರ್ದು ಅಂತ. ಅದಕ್ಕೆ ಒಬ್ಬರು ಕಮೆಂಟ್ ಹಾಕಿದ್ರು ಕೂಡ, ಇದು ಈ ಸಾಂಗ್ದು ಹಾಡು ಹೇಳಿ ಚೆನ್ನಾಗಿರುತ್ತೆ ಅಂತ. ಅದು ಯಾವುದು ಅಂತಂದರೆ ರವಿಚಂದ್ರನ್ ಸರ್ ಮೂವಿ, ಯಾವುದು ಅಂತಂದರೆ ರಾಮಾಚಾರಿ. ಹಾಂ, ರಾಮಾಚಾರಿದು. ಅದು ಯಾವುದೋ song ಅನಿಸುತ್ತೆ, ನಂಗೆ ಅಷ್ಟು ನೆನಪಿಲ್ಲ. ಕಮೆಂಟ್ ನೋಡಿಬಿಟ್ಟು ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದರೆ. ತುಂಬ ಜನ ಹೇಳ್ತಾರೆ, ಏನೋ ಗೊತ್ತಿಲ್ಲ. ಅದಕ್ಕೋಸ್ಕರ ಒಂದು ಸಾಂಗ್ನ ಹೇಳಿಬಿಟ್ಟು ಸ್ವಲ್ಪ ಜನದ್ದು ಒಂದು ರಿಪ್ಲೈ ತಗೊಂಡು ಆಮೇಲೆ ಬೇಕಾದರೆ ಅದನ್ನು ಸಂಜೆ ಟೈಮ್ ಬೇಕಾದರೆ ಮೆಲೋಡಿಯಸ್ ಆಗಿ ಬರೀ song ಅಷ್ಟೇ ಹೇಳಿ ಒಂದು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಏನಾರ ಮಾಡೋದಿತ್ತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ನನಗೂ ಗೊತ್ತಾಗತ್ತೆ, ಲೈಕ್ ಯಾವ ಥರ ಅಂತಂದರೆ, ಒಂದು ನಿಮಿಷ. ನಾನು
ಹ್ಞೂ.
ಅದು ಮೊನ್ನೆ ಒಂದು ಅವತ್ತೊಂದು ಹಾಡು ಹೇಳಿ ಒಂದು ವಿಡಿಯೋ ಹಾಕಿದ್ದೆ ನೋಡು.
ಹ್ಞೂ.
ನೀನು ನಾನು ಹಿಂಗೆ ಡ್ಯಾನ್ಸ್ ಮಾಡ್ಕೊತ ವೀಡಿಯೋ ಹಾಡು ಹೇಳಿದ್ದು ಹಾಕಲಿಲ್ಲ?
ಹ್ಞೂ.
ಅವಾಗೊಬ್ಬರು ನಿಮ್ಮ ವಾಯ್ಸು ಚೆನ್ನಾಗಿದೆ, ಹಾಡು ಟ್ರೈ ಮಾಡಿ ಅಂತ ಹೇಳಿದರು.
ಹೌದಾ?
ಹಾಂ, ಅದಕ್ಕೆ ನಾನಿವಾಗ ಒಂದು ಹಾಡು ಹೇಳೋಣ ಅಂತ ಅಂದ್ಕೊಂಡು ಇದು ಮಾಡ್ತಾಯಿದ್ದೆ.
ಹ್ಞೂ.
ಅಷ್ಟರೊಳಗೆ ನೀನು ಬಂದೆ.
ಹ್ಞೂ, ಹೌದಾ?
ಹ್ಞೂ.
ಆತಲ್ಲ ವಿಡಿಯೋ ಮಾಡಿ ಮುಗಿದೋತು.
ಹ್ಞೂ.
ವಾಯ್ಸು ಸೂಪರ್ ಐತಿ ಕಣೆ.
ಹ್ಞೂ, ಅದಕ್ಕೆ ಇವಾಗ ಇದರೊಳಗೊಂದು song ಹೇಳಿ ನಾನು ಅಪ್ಲೋಡ್ ಮಾಡಿದರೆ ನೆಕ್ಸ್ಟ್ ಜನ ಕಮೆಂಟ್ ಮಾಡ್ತಾರೆ, ವಾಯ್ಸ್ ಹೇಗಿದೆ, ಚೆನ್ನಾಗಿದೆಯಾ ಏನು, ನೆಕ್ಸ್ಟ್ ಹಾಡು ಹೇಳ್ಬೋದು ಅಂತಂದರೆ ಹಂಗೆ ಡೈಲಿ ಒಂದೊಂದು ಹಾಡು ಹೇಳಿ ಇದ್ರೊಳಗೆ ಅಪ್ಲೋಡ್ ಮಾಡೋಣ ಅಂತ.
ಹ್ಞೂ. ಚೆನ್ನಾಗಿಲ್ಲ ಇನ್ನು.
ಹ್ಞೂ, ಅದಕ್ಕೆ ಆಡಿಯನ್ಸ್ದು ಹೇಗೆ ರಿಯಾಕ್ಷನ್ ಬರುತ್ತೆ ಅಂತ.
ಎಲ್ಲ ಜನಕ್ಕೆ ಇಷ್ಟ ಆದರೆ ಮಾಡಿದ್ರೆ ಬಂದಿರೋದೇನೈತೆ.
ಹ್ಞೂ, ಅದಕ್ಕೆ ನಾನು ಹಂಗೆ ಹೇಳೋಣ ಅಂಥೇಳಿ ಮಾಡ್ತಾಯಿದ್ದೆ.
ಸರಿ ತಮ್ಮ.
ಅಷ್ಟರಲ್ಲಿ ನೀ ಬಂದೆ. ಹೆಚ್ಚಿಕೊಡು, ಅಷ್ಟರೊಳಗೆ ಅದೊಂದು ಮಾಡ್ತೀನಿ.
ಹ್ಞೂ. ಸರಿ.
ಇದು ಸರ್ಜನಿ ಫಿಲಮಿಂದು ನಿನ್ನೆ ಹೇಳಿದ್ನಲ್ಲ, ಅದನ್ನ ಹೇಳಾಪೆ. ಹಾಂ.
ಒಂದು ಸುಳ್ಳಾದ ನುಡಿ ಹೆಣ್ಣೆ.
ಹಾಂ, ಅದೇ ಹೇಳ.
ಹೇಳು.
ಒಂದು ಸುಳ್ಳು, ಒಂದು ಸುಳ್ಳಾದರೂ ನುಡಿ ಹೆಣ್ಣೆ, ನಿನ್ನ ಪ್ರಿಯತಮ ನಾನು ಎಂದು, ಆ ಸುಳ್ಳಲೆ ನಾ ಬಾಳ್ವೆ. ಒಂದು ಹೂವಲ್ಲಿ ಅಡಗಿದೆ ಗಂಧ, ಅದು ಗಾಳಿಗೆ ಸೇರಲು ಚಂದ, ಇದು ತಾನೇ ಅನುಬಂಧ, ಅನುರಾಗದ ಸಂಬಂಧ. ಒಲವಿರೆ ಚೆಲುವಿರೆ ಹಾಲು ಸಕ್ಕರೆಯು ಎರಡು ಬೆರೆತರೆ ಸವಿಯಂತೆ, ಆದರೆ ಕಹಿಯು ಏಕಂತೆ. ಬೆಣ್ಣೆಯು ಸುಣ್ಣವು ಬಣ್ಣವು ಒಂದೇನೆ, ಕಾಣುವ ಕಂಗಳು ಒಂದೇನೆ, ಆದರೆ ಗುಣವು ಬೇರೇನೆ. ಜಕಣ್ಣನ ಶಿಲ್ಪದ ಅಂದವ ನಿನ್ನಲ್ಲಿ ತಂದಾನೋ, ಚಂದವ ನಿನ್ನಲ್ಲಿ ತಂದಾನೋ, ಹಾಲು ಬೆಳ್ಳದಿಂಗಳಿನ ಬಣ್ಣವ ತಂದಾನೋ. ಅಷ್ಟೇ. ಗಂಟ್ಲು ಒಂದು ಸ್ವಲ್ಪ ಅದು ಹಿಂಗೆ ರಾಗ ತಗೊಂಡು ಹೇಳಕ್ಕೆ ಹೋಗ್ತೀನಲ್ಲ, ಆವಾಗ ಸರಿಯಾಗಲ್ಲ. ಒಂದೊಂದ್ಸಲ ಹಂಗೆ ಸ್ಟ್ರಕ್ ಸ್ಟ್ರಕ್ ಆಗಿಬಿಡುತ್ತೆ. ಸ್ವಲ್ಪ ಸರಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಅನಿಸುತ್ತೆ. ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ, ಹೇಗಾಗಿದೆ ಅಂತ ನೀವು ಹೇಳಬೇಕು. ನೆಕ್ಸ್ಟ್ ಇವಾಗ ರೊಟ್ಟಿ ಮಾಡಿ ಅಲ್ಲಿ ಪಲ್ಯ ಮಾಡೋಕ್ಕೆ ಇಷ್ಟ ಇದ್ದಾರೆ ಹಸ್ಬೆಂಡು ಕೂತ್ಕೊಂಡು. ಅದನ್ನು ಒಗ್ಗರಣೆ ಹಾಕಿ ಊಟ ಮಾಡ್ಕೊಳ್ಳೋದಷ್ಟೇ ಇವತ್ತಿನ ಕೆಲಸ. ನೋಡೋಣ ಹೇಗಾಗುತ್ತೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಯಾಕ ಸ್ವಲ್ಪ ಇದು ಇಲ್ಲ.